ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ಬ್ಲೌಸ್ ಕಟ್ಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸಲ್ಲಿ ಕಂಪ್ಲೇಂಟ್ ಏನಪ್ಪ ಅಂದರೆ, ಸ್ಲೀವ್ಸ್ ಸಣ್ಣ ಇದೆ, ಬಾಡಿ ಮೆಷರ್ಮೆಂಟ್ ದೊಡ್ಡದಿದೆ. ಆ ಬಾಡಿ ಮೆಷರ್ಮೆಂಟ್ನ ನಾನು ಯಾವ ರೀತಿ ಕಟ್ ಮಾಡಿ ಮೆಷರ್ಮೆಂಟ್ನ ತಗೊಂಡು ಕಟ್ ಮಾಡೋದು ಅಂತ ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಭಾಳ ಈಸಿಯಾಗಿ ತುಂಬ ಸಿಂಪಲ್ಲಾಗಿ ಕಟಿಂಗ್ ಮಾಡ್ಬೋದು. ಹಾಗಾಗಿ ನಾನು ಇದಕ್ಕೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಪೂರ್ತಿ ಬ್ಲೌಸ್ ಕಟ್ಟಿಂಗ್ನ ಹೇಳ್ಕೊಡ್ತಾ ಇರೋದು. ಸ್ಲೀವ್ಸ್ ಒಂದು ಮೆಷರ್ಮೆಂಟಿಗೆ ಮಾತ್ರ ನಾನು ಹೇಳ್ಕೊಡ್ತಾ ಇಲ್ಲ. ಬಾಡಿ ತುಂಬ ದೊಡ್ಡದಿದೆ ಅಂದರೆ ಅವ್ರದ್ದು ಫಾರ್ಟಿ ಮೇಲಿದೆ ಲೆಂತ್, ಬಾಡಿ ಚೆಸ್ಟ್ ರೌಂಡ್ ಎಲ್ಲ. ಸ್ಲೀವ್ಸ್ ಬಂದು ಬರೀ ಜಸ್ಟ್ ಏಳು ಹಾರ್ಮೋನ್ಸ್ ಲೆಂತ್ ಇದೆ. ತುಂಬ ಕಷ್ಟ ಅನಿಸುತ್ತೆ ಅದನ್ನು ಹೊಲಿಯೋದಕ್ಕೆ, ಕಟಿಂಗ್ ಮಾಡೋದಕ್ಕೆಲ್ಲ. ಹಾಗಾಗಿ ನಾನು ಇದನ್ನು ಎಷ್ಟು ಈಸಿಯಾಗಿ ಕಟ್ ಮಾಡಿ ಹೊಲಿಬೋದು ಅನ್ನೋದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಇದನ್ನು ಔಟ್ಲೈನ್ನ ನನ್ನ ಎಡ್ಜಸ್ ಏನಿದೆ, ಇದು ಕೂಡ ಫ್ರಂಟ್ ಹುಕ್ಕು. ಹಾಗಾಗಿ ನಾನು ಫ್ರಂಟ್ ಹುಕ್ಕಿಗೆ ಬರೋದ್ರಿಂದ ಈ ಎಡ್ಜಸ್ನ ತೆಗೆದಾಕ್ತೀನಿ. ಮೊದಲಿಗೆ ನಾನು ಇದನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನು ನಿಮ್ಮ ಮುಂದೆನೇ ಇದನ್ನು ಬ್ಲೌಸ್ ಮೆಷರ್ಮೆಂಟ್ ತೊಗೋತೀನಿ. ಯಾವ ರೀತಿ ತೊಗೊಳ್ಳೋದು ಅಂತಲೂ ನಿಮ್ಗೆ ಐಡಿಯಾ ಬರುತ್ತೆ. ನೋಡಿ, ಚೆಸ್ಟ್ ರೌಂಡು ತುಂಬ ಫಾರ್ಟಿ ಇದೆ, ಫಾರ್ಟಿ ಇಂಚಸ್ ಬ್ಲೌಸ್ ಇದು. ಮೊದಲಿಗೆ ಅವ್ರ ಲೆಂತು ಫಾರ್ಟಿ ಅಂದರೆ ಹದಿನಾಲ್ಕು ಇಂಚಸ್ಸು ಲೆಂತ್ ಇದೆ. ಬಟ್ ಅಸ್ಲಿ ಅಲ್ಲ. ಬಟ್ ಕೆಲವರಿಗೆ ಕೈ ಸಣ್ಣ ಇರುತ್ತೆ, ಬಾಡಿ ದಪ್ಪ ಇರುತ್ತೆ, ಕೆಲವರಿಗೆ ಕೈ ದಪ್ಪ ಇರುತ್ತೆ, ಬಾಡಿ ಸಣ್ಣ ಇರುತ್ತೆ. ಅದನ್ನು ಯಾವ ರೀತಿ ನಾವು ಕಟಿಂಗ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಹದಿನಾಲ್ಕು ಇಂಚಿದೆ. ನಾನು ಹದಿನಾಲ್ಕು ಇಂಚಿಗೆ ಒಂದಿಷ್ಟು ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಸೇಮ್ ಸ್ಟ್ರೈಟಾಗಿ ಮಾರ್ಕ್ ಹಾಕ್ಕೊಳ್ಳೋಣ. ಇದು ಕೂಡ ಅದೇ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಮೆಷರ್ಮೆಂಟು ಶೋಲ್ಡರು ಪ್ಲಸ್ ಡೀಪು ಎರಡೂ ತೊಗೋತೀನಿ ಒಂದೇ ಸಲ. ಯಾವ ಥರ ಅಂತ ನೋಡಿ. ಶೋಲ್ಡರ್ ಬಂದು ಎರಡು ಇಂಚಸ್ ಇದೆ. ನಾನು ಅದಕ್ಕೆ ಮುಕ್ಕಾಲು ಇಂಚಷ್ಟೇ ಆ್ಯಡ್ ಮಾಡ್ಕೋತೀನಿ. ಅಂದರೆ ಮುಕ್ಕಾಲು ಇಂಚನ್ನ ಸೇರಿಸ್ಕೋಬೇಕು. ಇವ್ರದ್ದು ಬಾ ಫ್ರಂಟು ಅಷ್ಟು ಡೀಪ್ ಕೇಳಲ್ಲ ಅವರು, ಹಾಗಾಗಿ ಸೆವೆನ್ ಅಷ್ಟೇ ಡೀಪ್ ಇರೋದು. ಇಷ್ಟು ಡೀಪನ್ನು ನಾನು ಮಾಮೂಲಿ ಎರಡು ಇಂಚಸ್ಸು ಪ್ಲಸ್ ಎರಡು ಇಂಚು ಶೋಲ್ಡರ್ ಇದ್ದಿದ್ದರಿಂದ ಮುಕ್ಕಾಲು ಇಂಚು ಸೇರಿಸಿ ಎರಡು ಮುಕ್ಕಾಲು ಇಟ್ಕೋತಾ ಇದ್ದೀನಿ. ಇವಾಗ ಅವ್ರದ್ದು ಫ್ರಂಟ್ ಡೀಪ್ ಬಂದು ಸೆವೆನ್ ಇತ್ತು. ಸೆವೆನಿಗೆ ನಾನು ಮೂರು ಇಂಚಸ್ಸು ಬ್ರಾಡ್ ಇಟ್ಕೋತೀನಿ. ಇವಾಗ ನಾನು ನಿಮಗೆ ಬಾಡಿ ಫಿಟ್ಟಿಂಗು ಮತ್ತು sleeve length, sleeve sleeve complaint ಇದೆ ನೋಡಿ, ಅವ್ರಿಗೆ ಹಿಂಗೆ ಸ್ಟ್ರೈಟಾಗಿ ಕೂರುತ್ತೆ ಸ್ಲೀವ್ಸು, ಈ ರೀತಿ ಡೌನ್ ಆಗಲ್ಲ, ಯಾಕಂದರೆ ಅವ್ರದ್ದು ಬಾಡಿ ಮೆಷರ್ಮೆಂಟು ದೊಡ್ಡದಿರೋದ್ರಿಂದ. ಇವಾಗ ನಾನು ಇದನ್ನು ಫಸ್ಟಿಗೆ ನಾನು ಚೆಸ್ಟ್ ರೌಂಡನ್ನ ತಗೋತೀನಿ. ಎಷ್ಟು ಬರುತ್ತೆ? ಒಂಬತ್ತು ಮುಕ್ಕಾಲು ಇಂಚಸ್ ಬರುತ್ತೆ. ಈ ಒಂಬತ್ತು ಮುಕ್ಕಾಲು ಇಂಚಸ್ ಇಟ್ಕೊಳ್ಳೋಣ. ಇವಾಗ ನನಗೆ ಸ್ಲೀವ್ಸು ಫೈವ್ ಇಂಚಸ್ ಅಷ್ಟೇ ಇವ್ರಿಗೆ ಬೇಕಾಗಿರೋದು. ಹಾಗಾಗಿ ನಾನು ಫೈವ್ ಇಂಚಸ್ಗಿಂತನೂ ಕಡಿಮೆ ಇಟ್ಕೋಬೇಕು. ಅದನ್ನು ನಾನು ಮೆಷರ್ಮೆಂಟಲ್ಲಿ ಯಾವ ರೀತಿ ಇಟ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವರಿಗೆ ಏಯ್ಟ್ ಆ್ಯಂಡ್ ಹಾಫ್ ನೋಡಿ, ಫೈವ್ ಇಂಚಸ್ಸು ಈ ಮೆಜರ್ಮೆಂಟಿಗೆ ಈ ಲೆಂತು ಅಲ್ಲ, ಬಟ್ ಆದರೂ ಅವ್ರಿಗೆ ಅದೇ ಮೆಜರ್ಮೆಂಟೇ ಕರೆಕ್ಟ್ ಆಗೋದು. ಅವ್ರದ್ದು ಮೆಜರ್ಮೆಂಟು ಚೆಸ್ಟ್ ರೌಂಡು ಕ್ರಾಸಾಗಿ ತೊಗೊಂಡ್ರೆ ಟೆನ್ ಬರುತ್ತೆ, ಸ್ಟ್ರೈಟಾಗಿ ತೊಗೊಂಡ್ರೆ ಒಂಬತ್ತು ಮುಕ್ಕಾಲು ಬರುತ್ತೆ. ನಾನು ಸ್ಟ್ರೈಟಾಗಿ ತೊಗೊಂಡಿದ್ದೀನಿ. ಒಂಬತ್ತು ಮುಕ್ಕಾಲು ಇಂಚು ಅವ್ರ ಸುತ್ತಳತೆ. ಬಾಡಿ ಫಿಟ್ಟಿಂಗು ಒಂಬತ್ತು ಮುಕ್ಕಾಲು ಪ್ಲಸ್ ಫೈವ್ ಇಂಚು. ಹೀಗೆಲ್ಲ ನಾನು ಇಷ್ಟಕ್ಕೇ ಮಾರ್ಕ್ ಹಾಕೋತಾ ಇದ್ದೀನಿ. ಈಗ ಇವ್ರದ್ದು ಇವಾಗ ಸುತ್ತಳತೆ ಯಾವ ಥರ ಇದೆ ಅಂತ ನೋಡೋಣ. ಎಂಟೂವರೆ ಬರುತ್ತೆ. ಈ ಎಂಟೂವರೆ ನನಗೆ ಇಲ್ಲಿ ಸಿಗುತ್ತಾ ಅಂತ ನೋಡ್ಕೋತೀನಿ. ಎಂಟೂವರೆ ಇಂಚು ಬರುತ್ತೆ, ಬಟ್ ಸ್ಟಿಚಿಂಗ್ ಆಗಿ ನನಗೆ ಕಾಲು ಇಂಚು ಕರೆಕ್ಟಾಗಿ ಸಿಗುತ್ತೆ ಲೆಂತು. ಇಷ್ಟು ಅವ್ರದ್ದು ಸ್ಲೀವ್ ಲೆಂತು. ನೆಕ್ಕನ್ನು ನೀವು ಯಾವ ರೀತಿನಾದರೂ ಇಟ್ಕೋಬೋದು. ಅವರು ಲೀಫ್ ನೆಕ್ ಕೊಟ್ಟಿದ್ದಾರೆ, ಈಗ ಅದನ್ನೇ it star neck ಕೊಟ್ಟಿದ್ದಾರೆ, ಅದನ್ನೇ ಇಡ್ತೀನಿ ಇವಾಗ.
ಇದಿಷ್ಟು ಬಾಡಿ ಮೆಷರ್ಮೆಂಟು, ಸುತ್ತಳತೆ ಮೆಷರ್ಮೆಂಟು. ಇವಾಗ ನಾನು ಸೇಮ್ ಯಾವುದೇ ವಿಡಿಯೋ ನೋಡಿ ನೀವು ನನ್ನ ಫ್ರಂಟ್ನ ಸೇಮ್ ಇದೇ ರೀತಿಯೇ ತೊಗೊಳ್ಳೋದು. ಇಲ್ಲಿಂದ ಇಲ್ಲಿಗೆ ನೋಡ್ತೀನಿ, ಸೆಂಟರ್ ಮಾಡಿ ಇವರಿಗೆ ಹತ್ತೂವರೆಯಿಂದ ಹತ್ತು ಕಾಲು ಇಂಚಸ್ ಇಟ್ಕೊ ಇಳಿಸ್ಕೋಬೋದು. ಅದೇ ರೀತಿ ನಾನು ಸೆಂಟ್ರ್ ಮಾಡಿ ಮಾರ್ಕನ್ನು ಹಾಕೋತೀನಿ. Two inches two inches one and half. ಇವ್ರಿಗೆ ಚೆಸ್ಟ್ ಇರೋದ್ರಿಂದ ಒಂದೂವರೆಯಿಂದ ಒಂದು ಕಾಲು ಇಂಚಸ್ ಬೇಕಾಗುತ್ತೆ. ಈಗ ಅದೇ ರೀತಿ ಬ್ಯಾಕನ್ನು ಯಾವ ರೀತಿ ಕಟ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬ್ಯಾಕ್ ಮೆಷರ್ಮೆಂಟ್ ಯಾವ ರೀತಿ ತೊಗೊಳೋದು ಅಂತ ನಾನು ಅಳತೆ ಬ್ಲೌಸಲ್ಲಿ ತೋರಿಸ್ಕೊಡ್ತಾ ಇರೋದ್ರಿಂದ ನಿಮಗೆ ಬ್ಲೌಸನ್ನು ಯಾವ ರೀತಿ ಅಳತೆ ತೊಗೋಬೇಕು ಅಂತ ಗೊತ್ತಾಗುತ್ತೆ. ಬ್ಯಾಕ್ ಲೆಂತು ಹದಿನೈದು ಇಂಚಸ್ ಇದೆ, ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿದ್ರೆ ಹದಿನಾರು ಇಂಚಸ್ ಆಗುತ್ತೆ. ಡೀಪು ಹನ್ನೆರಡೂವರೆ ಇದೆ, ಹನ್ನೆರಡೂವರೆಯಿಂದ ಶೋಲ್ಡರ್ ಬಂದು ಎರಡು ಇಂಚಸ್, ಎರಡು ಎರಡು ಕಾಲು ಇಂಚಸ್ ಇದೆ. ಇಷ್ಟು ಬ್ಯಾಕಿನ ಮೆಷರ್ಮೆಂಟು. ಹದಿನೈದಿತ್ತು, ಹದಿನಾರು ಇಂಚ್ ಇಟ್ಟಿದ್ದೀನಿ. ಇದಕ್ಕೆ ಸೇಮ್ ಎರಡು ಇಂಚು ಪ್ಲಸ್ ಅವ್ರ ಶೋಲ್ಡರ್ ಏನಿದೆ ಆ ಲೆಂತು, ಇದು ಕೂಡ ಐದು ಇಂಚು ಬಾಡಿ ಮೆಷರ್ಮೆಂಟು. ಬ್ಯಾಕ್ ಡೀಪು ಇವಾಗ ಇದೇನಿದೆ ಆ ಮೆಷರ್ಮೆಂಟಿಗೆ ನಾನು ನೀಟಾಗಿ ಮಾರ್ಕ್ ಹಾಕೋಬೇಕು. ನೋಡಿ, ಈ ಚೆಸ್ಟ್ ಈ ಲೆಂತಿಗೆ ಈ ಚೆಸ್ಟ್ ರೌಂಡಿಗೆ ಈ ಸ್ಲೀವ್ ಲೆಂತ್ ಅಲ್ಲ, ಬಟ್ ಅವ್ರದ್ದು ಕೈ ಸಣ್ಣ ಇರೋದ್ರಿಂದ ಈ ಮೆಷರ್ಮೆಂಟ್ನ ನಾನು ಮಾಡ್ತಾ ಇರೋದು. ನಾವು ತುಂಬ ಡೌನ್ ಮಾಡಿದ್ರೆ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕಾಗೋದೇ ಇಲ್ಲ. ಈಗ ಮೇಯ್ನು ಸ್ಲೀವ್ಸು ಸ್ಲೀವ್ಸನ್ನು ನಾನು ನಾಲ್ಕು ಫೋಲ್ಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ಸಾಮಾನ್ಯ ಎಲ್ಲರೂ ನಿಮಗೆ ಸ್ಲೀವ್ಸನ್ನು ಇಟ್ಟು ಮೆಷರ್ಮೆಂಟ್ನ ಕಾಪಿ ಮಾಡಿ ಹಾಗೇ ಮಾಡಿಬಿಡ್ತಾರೆ, ಕಾಪಿ ಪೇಸ್ಟ್ ಅಂತೀವಲ್ಲ ಹಾಗೆ. ಅಳತೆನೇ ತೊಗೊಳಲ್ಲ. ಅಳತೆನೂ ತೊಗೊಂಡು ಬ್ಲೌಸ್ನ ಸ್ಲೀವ್ನ ಅಳತೆ ತೊಗೊಂಡು ಸ್ಟಿಚಿಂಗ್ ಮಾಡ್ಬೋದು. ಅದೇ ಯಾವ ರೀತಿ ಅಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ಅವರ ಸ್ಲೀವ್ ಲೆಂತು ಹನ್ನೊಂದಿದೆ. ಅವ್ರು ಯಾವಾಗಲೂ ಹನ್ನೊಂದು ಕಾಲು ಕೇಳ್ತಾರೆ. ಸೊ ಹಂಗಾಗಿ ಹನ್ನೊಂದು ಕಾಲನ್ನ ನಾನು ಸ್ಲೀವ್ಸಿಗೆ ಮೆಷರ್ ಮಾಡ್ತೀನಿ.
ಅವರ ಸ್ಲೀವ್ಸಿನ ಲೆಂತಿಗೆ ಮೂರುವರೆ ಇಳಿಸ್ತಾ ಇದ್ದೀನಿ. ಅಂದರೆ ಅವ್ರ ಕೈ ಸಣ್ಣ ಇರೋದ್ರಿಂದ ಮೂರುವರೆ ಇಳಿಸ್ತಾ ಇದ್ದೀನಿ. ಇಲ್ಲಿ ಹಿಡಿದ್ರೂ ಕೂಡ ಅದು ಕರೆಕ್ಟಾಗಿ ಸೆಂಟ್ರಿಗೆ ಬರುತ್ತೆ ಮೂರುವರೆ. ಏಳು ಇಂಚು ಅವರ ಸುತ್ತಳತೆ, ಆರ್ಮನ್ ಸುತ್ತಳತೆ ಇರೋದು ಏಳು ಇಂಚು. ಐದು ಕಾಲು. ಈಗ ನಾನು ಅದಷ್ಟು ಮೆಷರ್ಮೆಂಟ್ ಯಾವ ರೀತಿ ತೊಗೊಂಡಿದ್ದೀನಿ ಅದೇ ಮೆಷರ್ಮೆಂಟನ್ನೇ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಏಳು ಇಂಚಸ್ಗೆ ನಾನು ಇಲ್ಲಿ ನನಗೆ ಸ್ಲೀವ್ಸು ಏಳು ಇಂಚಸ್ಗಿಟ್ಟೆ, ಬಟ್ ಅದು ಮೆಷರ್ಮೆಂಟಿಗೆ ಸರಿ ಹೋಗಲಿಲ್ಲ. ಹಾಗಾಗಿ ನಾನು ಮತ್ತೆ ಕಾಲು ಇಂಚ್ ಇಳಿಸಿದ್ದೀನಿ.